ನಮಸ್ಕಾರ ವೀಕ್ಷಕರೇ, History by Anand Kulkarni YouTube ಚಾನಲ್ಗೆ ತಮಗೆ ಆತ್ಮೀಯವಾದ ಸ್ವಾಗತ. ಇವತ್ತು ಮೇ ಒಂದು, ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ನಿಮಿತ್ತ ದೇಶದ ಜಗತ್ತಿನ ಎಲ್ಲ ಕಾರ್ಮಿಕರಿಗೆ ಶುಭಾಶಯಗಳು. ಆತ್ಮೀಯರೇ, ಭಗವದ್ಗೀತೆಯಲ್ಲಿ ಒಂದು ಮಾತು ಬರ್ತದೆ, ಕರ್ಮಣ್ಯೇವಾಧಿಕಾರಸ್ತೇಷು ಮಾಫಲೇಶು ಕದಾಚನ. ಅಂದರೆ ಕೆಲಸ ಮಾಡೋದಷ್ಟೇ ನಮ್ಮ ಕೆಲಸ, ಅದರ ಫಲಾನುಫಲ ನಿರೀಕ್ಷೆ ಮಾಡಬಾರದು, ಕೆಲಸ ಮಾಡೋದಷ್ಟೇ ನಮ್ಮದು ಅನ್ನೋದು ವ್ಯಾಸರು ಭಗವದ್ಗೀತೆಯಲ್ಲಿ ಕೃಷ್ಣನ ಮುಖಾಂತರ ಈ ವಾಕ್ಯವನ್ನು ಹೇಳಿಸಿದ್ದಾರೆ. ಅದೇ ರೀತಿ ಹನ್ನೆರಡನೇ ಶತಮಾನದಲ್ಲಿ ಮಹಾಮಾನವತಾವಾದಿ ಜಗಜ್ಯೋತಿ ಬಸವಣ್ಣನವರು ಕಾಯಕವೇ ಕೈಲಾಸ ಅಂತ ಹೇಳ್ತಾರೆ. ಕೈಲಾಸ ಬೇರೆ ಇಲ್ಲ, ಎಲ್ಲ ಇಲ್ಲೇ ಇದೆ, ನಾವು ಕಾಯಕ ಮಾಡುವುದೇ, ಕೆಲಸ ಮಾಡುವುದೇ ಕೈಲಾಸ ಅನ್ನೋದು ಅವರ ಅರ್ಥ. ಅದನ್ನೇ ಇಂಗ್ಲೀಷ್ನವರು ಡಬ್ಬೊಡೆದನ್ರಿ ಅಥವಾ ತಮ್ಮ ಭಾಷೆಯಲ್ಲಿ ವರ್ಕ್ is worship ಅಂತ ಕರೀತಾರೆ. ವರ್ಕ್ is worship ಅನ್ನೋ ಪದ ಹುಟ್ಟೋಕ್ಕಿಂತ ಮೊದಲನೇ ಜಗತ್ತಿಗೆ ನಾವು ಕಾಯಕ ಕೈಲಾಸ, ಕರ್ಮಣ್ಯೇವಾಧಿಕಾರಸ್ತೇಷು ಮಹಾಫಲೇಶು ಕದಾಚನ ಅನ್ನೋ ವಾಕ್ಯವನ್ನು ಕೊಟ್ಟವರು ಹಿಂದೂಸ್ತಾನಿಯರು. ಇದಲ್ಲದೆ ಈ ಹಿಂದೊಂದು ಮಾತಿತ್ತು, ಉದ್ಯೋಗಂ ಪುರುಷ ಲಕ್ಷಣಂ ಅಂತ. ಈಗ ಅದು ಬದಲಾಗಿದೆ, ಉದ್ಯೋಗ ಮನುಜ ಲಕ್ಷಣಂ ಆಗಿದೆ. ಎಲ್ಲರೂ ಉದ್ಯೋಗ ಮಾಡೇಬೇಕು, ಒಂದಿಲ್ಲ ಒಂದು ಉದ್ಯೋಗ. ಕನ್ನಡದ ಜಾನಪದ ನಾಣ್ಣುಡಿಗಳು ಹೇಳ್ತವೆ, ಆಳಾಗಿ ದುಡಿ ಅರಸನಾಗಿ ಉಣ್ಣು ಅನ್ನುವಂಥದ್ದು. ಕೈ ಕೆಸರಾದರೆ ಬಾಯಿ ಮೊಸರು ಅನ್ನುವಂಥದ್ದು ವಾಕ್ಯವನ್ನು ನಾವು ಕನ್ನಡ ಶಾಲೆಗಳಲ್ಲಿ ಗೋಡೆ ಬರಹದಲ್ಲಿ ನೋಡಿದ್ದೇವೆ. ಇದರ ಅರ್ಥ ಕೆಲಸ ಮಾಡ್ತಾ ಕೈ ಕೆಸರಾಗಬೇಕು, ಮಣ್ಣಾಗಬೇಕು ಅಂದರೆ ಕೈ ಕೆಲಸ ಮಾಡಬೇಕು, ಅಂದಾಗ ಬಾಯಿ ಮೊಸರಾಗ್ತದೆ. ದುಡಿಮೆ ದುಡ್ಡಿನ ತಾಯಿ ಅನ್ನೋ ಪದ, ಇವೆಲ್ಲ ಕಾಯಕದ ಮಹತ್ವವನ್ನು ಹೇಳ್ತವೆ. ಹಾಗಾದರೆ ಈ ಮೇ ಒಂದನ್ನು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಯಾವಾಗ ಮಾಡಲಾಯಿತು, ಅದರ ಹಿನ್ನೆಲೆ ಏನು ಅನ್ನೋದನ್ನು ನೋಡೋಣ. ಹದಿನೆಂಟುನೂರ ಎಂಬತ್ತಾರರಲ್ಲಿ ಅಮೇರಿಕಾದ ಚಿಕಾಗೋದ ಸಮೀಪ ಇರುವಂತಹ ಇಲಿನಾಯ್ಸ್ ಮಾರ್ಕೆಟ್ನಲ್ಲಿ ಒಂದು ಕಾರ್ಮಿಕರ ಮೇಲೆ ಹಲ್ಲೆ ಆಗ್ತದೆ. ಅದನ್ನು ಒಕ್ಕಟ್ಟಾಗಿ ವಿರೋಧಿಸಿ ಕಾರ್ಮಿಕರು ಯಶಸ್ವಿಗೊಳ್ತಾರೆ. ಹದಿನೆಂಟುನೂರ ಎಂಬತ್ತಾರರಲ್ಲೇ ಕಾರ್ಮಿಕ ದಿನಾಚರಣೆ ಪ್ರಾರಂಭ ಆಯಿತು ಅನ್ನೋದನ್ನು ಎಂಬುದು ಈ ಹಿನ್ನೆಲೆಯಲ್ಲಿ. ಆದರೆ ಅಧಿಕೃತವಾಗಿ ರಾಬರ್ಟ್ ಓವನ್ ಅಂತನವರು ಸೂಚಿಸ್ತಾರೆ, ಏನಂದರೆ ಮೇ ಒಂದನ್ನು ಕಾರ್ಮಿಕ ದಿನಾಚರಣೆಯನ್ನಾಗಿ ಮಾಡಬೇಕು ಅನ್ನೋದನ್ನು. ಅದನ್ನೆಲ್ಲ ಗಮನದಾಗಿಟ್ಟುಕೊಂಡು ಹದಿನೆಂಟುನೂರ ಎಂಬತ್ತೊಂಬತ್ತು ಮೇ ಒಂದರಂದು ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಯುರೋಪಿನ ಹಲವಾರು ಸಾಮಾಜಿಕ ಪಕ್ಷಗಳು ನಿರ್ಧರಿಸ್ತವೆ.
ಈ ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆ ಮುಖ್ಯ ಉದ್ದೇಶ ಶ್ರಮಿಕ ವರ್ಗದವರನ್ನು ಗುರುತಿಸುವಂಥದ್ದು. ಪಾಪ ವರ್ಷ ಪೂರ್ತಿಯಾಗಿ ಅವರು ಸಾರ್ವಜನಿಕರಿಗಾಗಿ ಅನುಕೂಲ ಆಗುವಂಥ ಕೆಲಸ ಮಾಡ್ತಿರ್ತಾರೆ. ನೋಡಿ, ಮುಂಜಾನೆ ಎದ್ದೊಡನೆ ತಮ್ಮ ಮನೆ ಮಠ ಬಿಟ್ಟು, ಮಕ್ಕಳು ಹಿರಿಯರನ್ನು ಬಿಟ್ಟು ಊರಿನಲ್ಲಿ ಬೇರೆ ಬೇರೆ ಕಡೆ ಇದ್ದಂಥ ಓಣಿಗಳಲ್ಲಿ ಕಸವನ್ನು ಗುಡಿಸುವಂಥ ಕೆಲಸ ಮಹಾನಗರ ಪಾಲಿಕೆಯ ಸಿಬ್ಬಂದಿಗಳು ಮಾಡ್ತಾರೆ. ತಮ್ಮ ಆರೋಗ್ಯವನ್ನು ಕೂಡ ಹೆಚ್ಚು ಗಮನ ಕೊಡದೆ ಸಾರ್ವಜನಿಕರು ಎಸೆದಂಥ ಕಸವನ್ನು ಗುಡಿಸುವಂಥ ವರ್ಗದವರಾಗಲಿ, ಪ್ರಯಾಣಿಕರು ಬೇರೆ ಬೇರೆ ಕಡೆ ಹೋಗಬೇಕಾಗಿರುತ್ತದೆ ಅನ್ನೋ ಕಾರಣಕ್ಕಾಗಿ ಸುಮಾರು ಆರು ಗಂಟೆ ಅನ್ನೋದ್ರಾಗೆ ಬಸ್ ಸ್ಟ್ಯಾಂಡಿಗೆ ತೆರಳುವ ಕಂಡಕ್ಟರು, ಡ್ರೈವರ್ಸು ಮತ್ತು ಸಂಬಂಧಪಟ್ಟ ಸಿಬ್ಬಂದಿಗಳು ಇನ್ನೂ ಬೆಳಕಾಗಿರುವುದಿಲ್ಲ. ಅಷ್ಟೊತ್ತಿಗೆ ಐದರಿಂದ ಆರು ಗಂಟೆ ಅನ್ನೋದ್ರಾಗಿಯೇ ಎಲ್ಲರ ಮನೆ ಮನೆಗೆ ಪತ್ರಿಕೆಗಳನ್ನು ಕಳಿಸುವಂತಹ, ಮುಟ್ಟಿಸುವಂತಹ ಈ ಪೇಪರದ ಹುಡುಗರು, ಬೇರೆ ಬೇರೆಯವರು ನಡೆಯುವಾಗ ಚಪ್ಪಲಿ ಹರಿದರೆ ಅದನ್ನು ರಿಪೇರಿ ಮಾಡಲಿಕ್ಕೆ ಕುಳಿತಿರುವಂಥ ರಸ್ತೆ ಬದಿಯಲ್ಲಿ ಚಪ್ಪಲಿ ರಿಪೇರಿ ಮಾಡುವವರು, ಪ್ರಯಾಣಿಕರು ತಮ್ಮ ಪ್ರಯಾಣದಲ್ಲಿ ತುಂಬ ಭಾರವಾದ ಸಾಮಾನುಗಳನ್ನು ಒಯ್ತಿರ್ತಾರೆ. ಅದನ್ನು ಅವರಿಗೆ ಅನುಕೂಲ ಆಗೋ ಸಲುವಾಗಿ ಅದನ್ನು ಎತ್ಕೊಂಡು ಒಯ್ದು ಬಸ್ಸಿಗೋ ರೈಲ್ವೆಗೋ ಅವರ ವಾಹನಕ್ಕೋ ಏರಿಸುವಂತಹ ಶ್ರಮಿಕ ವರ್ಗ ಕಾಯಕ ವರ್ಗ ಅದು. ಬಸವಣ್ಣನವರು ಬಹಳ ಸೂಕ್ತ ಪದವನ್ನು ಬಳಸಿದ್ದಾರೆ, ಕಾಯಕ ಅಂತನ್ನುವಂಥದ್ದು. ಕಾಯಕ ಯೋಗಿಗಳು ಅಂತ ಕರಿಬಹುದು. ಈ ಲೇಬರ್ ಅನ್ನೋ ಪದ ಇಂಗ್ಲೀಷ್ನಲ್ಲಿ ಬಳಕೆ ಆಗ್ತದೆ, ಅದಕ್ಕಿಂತ ಕಾಯಕ ಶ್ರಮಿಕ ವರ್ಗ ಅಂತನ್ನೋದು ಸೂಕ್ತ ಅಂತನ್ನುವಂಥದ್ದು. ಜೊತೆಗೆ ಸಿದ್ದೇಶ್ವರ ಅಪ್ಪನವರು ನಡೆದಾಡುವ ದೇವರಂತೆ ಇದ್ದಂಥವರು ವಿಜಯಪುರದ ಒಂದು ಕಾಲನಿಗೆ ಹೋಗಿರ್ತಾರೆ. ಆ ಕಾಲನಿ ಹೆಸರು ಅವರು ಹಮಾಲ್ ಕಾಲನಿ ಅಂತ ಹೆಸರಿಟ್ಟಿರ್ತಾರೆ. ಸಿದ್ದೇಶ್ವರಪ್ಪನವ್ರು ಹೇಳ್ತಾರೆ, ನಿಮ್ಮನ್ನು ನೀವು ಯಾಕೆ ಹಮಾಲ್ರಂತ ಕರ್ಕೋತೀರಿ, ಇದನ್ನು ಹಮಾಲ್ ಕಾಲನಿ ಬೇಡ, ಕಾಯಕ ನಗರ ಅಂತ ಇಡ್ರಿ ಅಂತ ಸೂಕ್ತವಾದ ನಿರ್ಧಾರವನ್ನು ಸೂಚಿಸಿದರು. ಆದರೂ ಇವತ್ತಿಗೆ ಜನ ಹಮಾಲ್ ಕಾಲನಿ ಅಂತ ಹೇಳ್ತಾರೆ. ಆತ್ಮೀಯರೇ, ನಾವು ತಿದ್ಕೋಬೇಕು. ಅದನ್ನು ಕಾಯಕ ನಗರ ಅಂತ ಹೆಸರಿಟ್ಟು ಆ ಮುಖಾಂತರ ಈ ಶ್ರಮಿಕ ವರ್ಗದವರಿಗೆ ಗೌರವವನ್ನು ಸೂಚಿಸಬೇಕು. ಬನ್ನಿ, ಈ ಶ್ರಮಿಕ ವರ್ಗದ ಕೆಲವು ಚಿತ್ರಗಳನ್ನು ನೋಡೋಣ. ಹತ್ತು ರೂಪಾಯಿಗೆ ಒಂದು ಬಾಲುಷ. ಈತನ ಮಾರಾಟ ಮಾಡುವ ವಿಧಾನವೇ ವಿಶಿಷ್ಟವಾಗಿದೆ. ಇವತ್ತಿನ ತುಟ್ಟಿ ಕಾಲದಲ್ಲಿ ಹತ್ತು ರೂಪಾಯಿಗೆ ಒಂದು ಬಾಲುಷ ಕೊಡುವುದನ್ನು ನಾವು ಗಾಂಧಿ ಚೌಕ್ನಲ್ಲಿ ನೋಡ್ತಾ ಇದ್ದೇವೆ.